ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ. ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ. ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ. ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ.
ನಮಸ್ತೆ ಸರ್.
ನಮಸ್ಕಾರ.
ಇಲ್ಲಿ ಮಾವು ಮೇಳಕ್ಕೆ ಬಂದಿದ್ರಿ ಧಾರವಾಡ ತೋಟಗಾರಿಕೆ ಇಲಾಖೆಯಿಂದ.
ಹಾ.
ಯಾವಾಗ ಸ್ಟಾರ್ಟ್ ಆಗಿದೆ ಸರ್ ಇದು?
ಇದು 13ರಿಂದ ಸ್ಟಾರ್ಟ್ ಆಗೈತೆ ಸರ್. 13ರಿಂದ 17ನೇ ತಾರೀಕಿನ ತನಕ ಐತಿ. ಪ್ರತಿ ವರ್ಷ ಇಲ್ಲ, ಪ್ರತಿ ವರ್ಷ ಇದು ತೋಟಗಾರಿಕೆ ಇಲಾಖೆಯಿಂದ ನಡೆಸ್ತಾರ.
ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡಿ ಸರ್.
ಇದನ್ನ ನಾವು ಒಂದ್ ರೀತಿ ಎಲ್ಲಿ ಯಾವತ್ತಿಂದ ನಡೀತೈತೆ ಅಂತ ಕಾಕೊಂಡ್ ಇಟ್ಕೊಂಡು ಪ್ರತಿ ವರ್ಷ ಇಲ್ಲಿ ನಾವು ವಿಸಿಟ್ ಮಾಡ್ತೀವಿ. ಬೇರೆ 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 ರೀತಿಯಾದಂತ ಹಣ್ಣುಗಳು ಜೊತೆಗೆ ಟೇಸ್ಟ್ ಮಾಡಿ ತಗೊಳ್ಳುವಂತದ್ದು. ಒಂದ್ ರೀತಿ ಹೊರಗಡೆ ಮಾರ್ಕೆಟ್ಗಿಂತಾನೆ ಇಲ್ಲಿ ಸ್ವಲ್ಪ ಕಡಿಮೆ ರೇಟಿಗೆ ಇರುತ್ತೆ. ಒಳ್ಳೆ ಕ್ವಾಲಿಟಿ ವೆರೈಟಿ ಹಣ್ಣುಗಳು ಸಿಗೋದ್ರಿಂದ ಇಲ್ಲಿ ನಾವು ವರ್ಷ ಕಾಯ್ಕೊಂಡು ಇಲ್ಲಿಗೆ ಬರುವಂಗಾಗಿದೆ.
ಯಾವ ತರ ಹಣ್ಣು ಅದ ಸರ್?
ಇಲ್ಲಿ Mallika, ಆಪೂಸ್, ಕೇಸರ್, ಬೇರೆ ಬೇರೆ ತರ ಎಲ್ಲಾ ತರಾನು ನಮ್ಗೆ ಹಣ್ಣುಗಳು ಇಲ್ಲಿ ಬರುತ್ತೆ.
ಓಕೆ, ಎಷ್ಟನೇ ತಾರೀಕು ಮಟ್ಟ ಐತೆ ಸರ್?
ಇದು 17ನೇ ತಾರೀಕಿಂದ.
ಸ್ಟಾರ್ಟ್ ಆಗಿದ್ದು ನಿನ್ನೆ ಸ್ಟಾರ್ಟ್ ಆಗಿದೆ.
ನಿನ್ನೆ 13ರಿಂದ 17ನೇ ತಾರೀಕಿನ. ಕೆಲವೊಂದ್ಸರಿ ಗ್ರಾಹಕರಿಗೆ ಬೇಡಿಕೆ ಹೆಚ್ಚಾದಾಗ ಒಂದಿನ ಎರಡು ದಿನ ಎಕ್ಸ್ಟೆಂಡ್ ಮಾಡ್ತಿರ್ತಾರೆ. ಲಾಸ್ಟ್ 2-3 ಇಯರ್ಸ್ ಬ್ಯಾಕ್ ಅವರು ಮಾಡಿದ್ರು ಸರ್.
ಹ್ಮ್ ಹ್ಮ್ ಓಕೆ, ಚಲೋ ಹಣ್ಣೆಲ್ಲ ಕ್ವಾಲಿಟಿ ಅದಾವ ಸರ್?
ಕ್ವಾಲಿಟಿ ಐತಿ, ಕ್ವಾಲಿಟಿ ಐತಿ, ಸಸ್ತಾನು ಐತಿ.
ತಮ್ಮ ಹೆಸರು ಸರ್?
ರಾಜು ಅಂತ.
ಯಾವ ಊರು?
ಸಪ್ತಾಪುರ.
Dharwad.
ಹಾ, thank you.
Okay, thank you.
ಗೆಜ್ಜೆ ಕಟ್ಟಿದವ, ಗೆಜ್ಜೆ ಕಟ್ಟಿದವ, ಗೆಜ್ಜೆ ಕಟ್ಟಿದವ, ಗಾನವ ಮಾಡಿದವ, ಗಾನವ ಮಾಡಿದವ, ಹರಿಮೂರ್ತಿ ನೋಡಿದವ, ಗಾನವ ಮಾಡಿದವ, ಹರಿಮೂರ್ತಿ ನೋಡಿದವ. ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ, ತಾಳವ ತಟ್ಟಿದವ, ಸುರರೊಳು ಸೇರಿದವ. ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ. ಜಯ ಜಯ ವಿಠಲ ಜಯ ಹರಿ ವಿಠಲ ಜಯ ಜಯ ವಿಠಲ ವಿಠಲ ಜಯ ಜಯ ವಿಠಲ ಜಯ ಹರಿ ವಿಠಲ ಜಯ ಜಯ ವಿಠಲ ವಿಠಲ ಜಯ ಜಯ ವಿಠಲ ಜಯ ಹರಿ ವಿಠಲ ಜಯ ಜಯ ವಿಠಲ ವಿಠಲ ಜಯ ಜಯ ವಿಠಲ ಜಯ ಹರಿ ವಿಠಲ ಜಯ ಜಯ ವಿಠಲ ವಿಠಲ. ವಿಠಲನ ನೋಡಿದವ, ವಿಠಲನ ನೋಡಿದವ, ಪುರಂದರ ವಿಠಲನ ನೋಡಿದವ, ವೈಕುಂಠಕ್ಕೆ ನೋಡಿದವ. ವಿಠಲನ ವೈಕುಂಠಕ್ಕೆ ಓಡಿದವ, ವಿಠಲನ ನೋಡಿದವ, ವೈಕುಂಠಕ್ಕೆ ಓಡಿದವ, ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ, ತಾಳವ ತಟ್ಟಿದವ, ಸೂತ್ರರೊಳು ಸೇರಿದವ, ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ.
ಅದ ಮ್ಯಾಗಡೆ ಸಣ್ಣ ಅಲ್ಲಿ ಐತಲ್ಲ.
ಕೆಂಪುದು.
ಹಾ, ಅದೇ.
ಅದ್ಯಾವ್ದು ಕೆಂಪು ಐತಲ್ಲ ಹಣ್ಣು ಅದು?
ಹ್ಮ್ ಹ್ಮ್ ಅದೇ 2,70,000 ರೂಪಾಯಿ ಅದ.
ಒಂದ್ ಹಣ್ಣಿಗೆ?
ಹಾ.
ಅವರ ದುಃಖವೇ ಎನ್ನ ದುಃಖವಯ್ಯ. ಅವರ ದುಃಖವೇ ಎನ್ನ ದುಃಖವಯ್ಯ, ಅವರ ಸುಖವೇ ಎನ್ನ ಸುಖವಯ್ಯ, ಅವರ ಸುಖವೇ ಎನ್ನ ಸುಖವಯ್ಯ. ಕೂಡಲ ಸಂಗಮ, ಕೂಡಲ ಸಂಗಮ, ಶರಣರ ಮನದೊಂದೆಡೆ ಆನು ಬಂದೆನಯ್ಯ ಅಯ್ಯ, ಆನು ಬಂದೆನಯ್ಯ ಅಯ್ಯ. ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ, ಲಿಂಗವ ಪೂಜಿಸಿ ಫಲವೇನಯ್ಯ. ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ, ಲಿಂಗವ ಪೂಜಿಸಿ, ಲಿಂಗವ ಪೂಜಿಸಿ ಫಲವೇನಯ್ಯ.
ಅಮ್ಮರ, ಹಣ್ಣು ಹೆಂಗಿದಾವ್ರಿ?
ಅಣ್ಣ, 500 ರೂಪಾಯಿ ಡಜನ್ ಅದಾವ್ರಿ, ಕಡಿಮೆ ಮಾಡಿ ಕೊಡ್ತಾ ಇದ್ವಿ.
ಯಾವ ತರ ಹಣ್ಣು ಇದಾವ್ರಿ?
ಕೇಸರ್ ಐತ್ರಿ, ಬೇನಿಸಾರಿ, ಆಪೋಸ್ ಐತ್ರಿ, ಬೈಗನ್ ಪಲ್ಯ ಐತ್ರಿ, ಚಿತ್ರಪೈರಿ ಐತ್ರಿ, ಕರೆ ಕಲ್ಮಿ ಐತ್ರಿ, ಮಲ್ಗೋಬಾ ಐತ್ರಿ, ಇಶಾಡಿ ಐತ್ರಿ. ಇಶಾಡಿ ಒಂದ 800 ರೂಪಾಯಿ ಡಜನ್. ಉಳಿದಿದ್ದೆಲ್ಲ 500 ರೂಪಾಯಿ ಹೇಳ್ತಿದ್ದೆ, 400, 350 ಕೊಡಾತಿದ್ವಿ.
ಹಾ ಹಾ ಎಲ್ಲ ಹಣ್ಣು ಚಲೋ ಇದಾವ್ರಿ?
ಎಲ್ಲಾ ಹಣ್ಣು ಚಲೋ ಐತ್ರಿ ಸರ್.
ಚಲೋ ಚಲೋ ಹಣ್ಣು ತಿನ್ನುವಂಗ ಯಾವ್ರಿ ಇವು?
ಆಪೋಸ್ ರೀ, ಕಲ್ಮಿ ರೀ, ಕೇಸರ್ ರೀ.
ಶ್ರೀಖಂಡಿ ಮಾಡಕ?
ಕಲ್ಮಿ ರೀ ಸರ್. ಹ್ಞೂ ರೀ, ಕಲ್ಮಿ 1 ನಂಬರ್ ರೀ. ಆಪೋಸ್ನ ಇಶಾಡಿ ಕಲ್ಮಿ 1 ನಂಬರ್ ರೀ.
ಆತು.
ಎಲ್ಲರಿಗೂ ನಮಸ್ಕಾರ. ನಾವು ಹುಬ್ಳಿಯಿಂದ ಬಂದಿರೋದು, ವೇದಗಿರಿ ಫಾರ್ಮಾಸ್ಯೂಟಿಕಲ್. ಇವತ್ತು ಧಾರವಾಡದಲ್ಲಿ ಏನು ಮಾವು ಮೇಳ ನಡೀತಾ ಇದೆ, ಅಲ್ಲಿ ನಮ್ದೊಂದು ಸ್ಟಾಲ್ ಇದೆ. ನಮ್ದು ಯುನಿಕ್ ಐಟಮ್ ಅದಾವ ಸರ್. ಕೆಲವೊಂದು ಪ್ರಾಡಕ್ಟ್ ನಾವು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೇನೆ. ಇದು ನಮ್ದು ಒಂದು ಟಾರ್ಗೆಟ್ ಅಂತ. ಇದು ಡ್ರಾಪ್ಸ್, ಒನ್ ಡ್ರಾಪ್ ಕೈಯಲ್ಲಿ ಹಾಕಿ ಕೈ ಉಜ್ಜಿ ಸ್ಮೆಲ್ ತಗೊಳ್ಳೋದು. ಇದು ಕೇವಲ ವಾಸನೆ ತಗೊಳ್ಳೋದ್ರಿಂದ ಶೀತ, ನೆಗಡಿ, ಕೆಮ್ಮು, ಕಫ, ತಲೆನೋವು, dust allergy, migraine, headache, sinus problem complete ಎಲ್ಲದಕ್ಕೂ ಬರುತ್ತೆ. ಇದು ಅದ್ಭುತವಾದ ಪ್ರಾಡಕ್ಟ್. ಆಮೇಲೆ ತಲೆಗೆ ಹಚ್ಕೋಬಹುದು, ಎದೆಗೆ ಹಚ್ಕೋಬಹುದು. ಆಮೇಲೆ ಇದೊಂದು ಪೇನ್ ಆಯಿಲ್, ಮಂಡಿ ನೋವು, ಸೊಂಟ ನೋವು, ಬೆನ್ನು ನೋವು, back pain, joint pain, shoulder pain ಎಲ್ಲ ತರ ನೋವು ಹಚ್ಕೋಬಹುದು. ಮಹಾನಾರಾಯಣ ತೈಲ ಅಂತ. ಇದು ಒಂದು ಅದ್ಭುತ ರಿಸಲ್ಟ್ ಇದೆ. 10 ವರ್ಷದ ನೋವು ಇದ್ರು ಇಮಿಡಿಯೇಟ್ ಕಡಿಮೆ ಆಗುತ್ತೆ ಸರ್, 2 ದಿವಸದಲ್ಲಿ. ಆಮೇಲೆ ಇದು ಕೇವಲ ಒಂದ್ ಚಿಟಿಕೆ ನೀರೊಳಗೆ ಹಾಕಿ ಬಾಯಿ ಮುಕ್ಕಳಿಸ್ಬೇಕು. ಹಲ್ಲು ನೋವಿಗೆ, ಹಲ್ಲು ನೋವು, ಒಸಡು ನೋವು, ಹಲ್ಲ ರಕ್ತ ಬರೋದು, ಹಲ್ಲು ಜುಮ್ ಜುಮ್ ಅನ್ನೋದು, ಹುಳುಕಲ್ಲು, ಹಲ್ಲು ಅಳಗಾಡೋದು, ಹಲ್ಲಿನ ಸಮಸ್ಯೆ ಏನಾದ್ರು ಇದ್ರೆ ಬಾಯಿ ಗುಳ್ಳೆ ಹೇಳೋದು, ಮೌತ್ ಅಲ್ಸರು, ಪ್ರತಿಯೊಂದಕ್ಕೂ ರಾಮಬಾಣ. ಇದು ಅದ್ಭುತವಾದ ಪರಿಹಾರ ಹಲ್ಲು ನೋವಿಗೆ. ಬಾರಿ ಯುನಿಕ್ ಐಟಮ್. ಹಾಸ್ಪಿಟಲ್ ತಪ್ಪಿಸ್ತೈತೆ ಸರ್, ದವಾಖಾನಿಗೆ ಹೋಗ್ಲಾರ್ದಂಗ್ ಕಾಪಾಡ್ತೈತಿ ಇದು. ಕೇವಲ ಒಂದೇ ಚಿಟಿಕೆ ನೀರೊಳಗೆ ಹಾಕಿ ಬಾಯಿ ಮುಕ್ಕಳಿಸ್ಬೇಕು. ಎಲ್ಲ ಕೆಲವೊಂದು ಇದೊಂದು ಕುಂಕುಮಾದಿ ತೈಲ ಅಂತ, ಡಾರ್ಕ್ ಸರ್ಕಲ್ ಎಲ್ಲ ಕಡಿಮೆ ಆಗುತ್ತೆ.
ಇದೊಂದು ಅಂತ ಇದನ್ನ ಡೈಲಿ ಫೇಸ್ ಹಚ್ಕೋಬೇಕು. ಇದರಿಂದ ಡಾರ್ಕ್ ಸರ್ಕಲ್, ಬಂಗು, ಪಿಗ್ಮೆಂಟೇಶನ್, ಸನ್ ಬರ್ನಿಂಗು ಎಲ್ಲ ಕಂಪ್ಲೀಟ್ ಕಡಿಮೆ ಆಗುತ್ತೆ ಸರ್. ಇದು ಹಲ್ಲುಜ್ಜೋ ಪೌಡರ್ ಗೋದಂತ. ಇದು ಗೋಮಯ ಭಸ್ಮ ಮತ್ತು 18 ತರ ಗಿಡಮೂಲಿಕೆ ಹಾಕಿ ಮಾಡಿದ್ದು ಅದ್ಭುತವಾದ ಪ್ರಾಡಕ್ಟ್. ಹಲ್ಲು ನೋವಿಗೆ ಮತ್ತು ಒಸಡು ನೋವಿಗೆ, ಹಲ್ಲು ಕ್ಲೀನ್ ಆಗ್ಲಿಕ್ಕೆ, ಗುಡ್ಡದ ಕಲಿ ಹೋಗ್ಲಿಕ್ಕೆ ಭಾರಿ ಬೆಸ್ಟ್ ಇದೆ ನೋಡಿ ಸರ್. ಇದು ಯಾವ್ದಾದ್ರು ಪ್ರಾಡಕ್ಟ್ ಇದು ಬೇಕಂದ್ರೆ ನಾ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೇನೆ, 9480725428. ಮತ್ತೊಮ್ಮೆ 9480725428. ಇನ್ನೊಂದು ನಂಬರು 8310096790. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಮನೆಯತನ ತಲುಪಿಸ್ಲಿಕ್ಕೆ ನಾವು ವ್ಯವಸ್ಥೆ ಮಾಡುತ್ತೇವೆ, ಕೊರಿಯರ್ ಮಾಡಿ ಕಳಿಸ್ತೇವೆ. ಇಂದು ನಡೆಯುತ್ತಿರುವ ತೋಟಗಾರಿಕೆ ಇಲಾಖೆಯಿಂದ ವತಿಯಿಂದ ಧಾರವಾಡದಲ್ಲಿ ಮಾವು ಮೇಳ ನಡೆದಿದೆ. ಅದಕ್ಕಾಗಿ ಅಲ್ಲಿ ಬಂದಂತ ಎಲ್ಲ ಕಸ್ಟಮರ್ಸ್ಗೆ ಧನ್ಯವಾದಗಳು, ಶುಭಾಶಯಗಳು.
ನನ್ನ ಹೆಸರು ಮಾರುತಿ ನಾಗು ಬೋರ್ಕರ್ ಅಂತೇಳಿ. ನಾನೊಬ್ಬ ಎಂಪ್ಲಾಯೀಸ್ ಇದ್ದಿದ್ದೆ. ಜೇನು ಬಗ್ಗೆ ನಾನು ಏನೋ ಪ್ರೀತಿ ಇದ್ದಿತ್ತು. ರಿಟೈರ್ಮೆಂಟ್ ಆದ ನಂತರದಲ್ಲಿ ಜೇನು ಸಾಕಾಣಿಕೆ ಮಾಡೋಣ ಅಂತ ಜೇನು ಸಾಕಾಣಿಕೆ ಮಾಡ್ತಾ ಇದ್ದೇನೆ. ಇದು ಜೇನು ನಮ್ಮ ಈ ಪ್ರಕೃತಿ ಡೆವಲಪ್ಮೆಂಟ್ಗೆ ಜೇನು ಒಂದು ಕಾರಣ ಆಗಿರುತ್ತೆ. ರೈತರ ಬೆಳೆಗಳ ಇಳುವರಿಗೆ, ಅರಣ್ಯ ಅಭಿವೃದ್ಧಿಗೆ ಉತ್ತಮ ಗುಣಮಟ್ಟದ ಜೇನುತುಪ್ಪ ಸಿಗಲಿಕ್ಕೆ ಜೇನೇ ಕಾರಣ ಆಗಿರುತ್ತೆ. ಜೇನು ಸಂತತಿಯನ್ನು ನಾವೆಲ್ಲರೂ ಕೂಡ ಉಳಿಸಬೇಕಾಗಿದೆ. ಅದಕ್ಕೆ ಈ ಜೇನು ಯಾರಾದ್ರೂ ಕಿತ್ತರೆ ಕೀಳೋದು ಹೇಗೆ ಅಂತ ಅವ್ರಿಗೆ ಮಾಹಿತಿ ಹೇಳ್ತೀನಿ. ಆದ್ರೆ ಈ ಜೇನನ್ನು ಸಾಯಿಸಬಾರ್ದು ಅನ್ನೋದ್ರ ಬಗ್ಗೆ ಮಾಹಿತಿನೂ ಹೇಳ್ತೀನಿ ಸರ್. ಜೇನು ಬೆಳೆಗಳಿಗೆ ಇಳುವರಿಗೆ ಮುಖ್ಯ ಕಾರಣವಾಗಿರುತ್ತದೆ. ನನ್ನ ನಂಬರು 9731014449. ನನ್ನೂರು ಸಿದ್ದಾಪುರ ಕಾನ್ಗೋಡು ಸರ್. ನಮಸ್ಕಾರ.
ಇದು ಅಪ್ಪೋಸ್ರಿ ಸರ, ಇದು ಕೇಸರ್ ರೀ ಸರ, ಇದು ಕೇಸರ್ ರೀ.
ಸರ್.
ಹ್ಞೂನ್ರಿ. ಆಮೇಲೆ ಇದು ಮಲಗು ಬಾರಿ ಸರ. ಆಮೇಲೆ ಇದು ಐತ್ರಿ,
ಇದ್ರಿ
ಕಲಮ್ ಐತ್ರಿ ಸರ.
ಯಾವ್ದ್ರಿ ಇದು?
ಇದು ಅಪ್ಪೋಸ್ರಿ, ಅದ ಕಲಿಮಿಂದ ಐತ್ರಿ ನಮ್ ಕಡೆ.
ಹ್ಮ್.
ಹ್ಮ್, ಅದ್ ಮಲಗು ಬಾರಿ ರೀ.
ಇದ್ರಿ? ಇದ್ರಿ?
ಅದ ರೀ, ಅದು ಮಲಗು ಬಾರಿ, ಎರಡು ಅಪ್ಪಿ ಸರ್.
ಎರಡು ಆಫೀಸ್.
ಒಟ್ಟ ಐದ್ ಐಟಮ್ ಐತಿ ನೋಡ್ರಿ. ಆಮೇಲೆ ಅದ್ ಗೋವಾ ಮನ್ಕ ಅಂತ ಐತ್ ನೋಡ್ರಿ ಅದೊಂದು. ಹ್ಞೂ.
ಎಂದೆಂದಿಗೂ ನಿಮ್ಮ ಗುಣಗಳ ಪೊಗಳಲು ಇಂದ್ರಾಡಿ ಗಳಿಗೆ ಅಳವಲ್ಲ. ಎಂದೆಂದಿಗೂ ನಿಮ್ಮ ಗುಣಗಳ ಪೊಗಳಲು ಇಂದ್ರಾಡಿ ಗಳಿಗೆ ಅಳವಲ್ಲ.
ಒಂದ ಕಲ್ಮಿ.
ಮತ್ತೆ ಯಾವ ರೇಟ್ ಅದಾವ?
ಎರಡು ವೆರೈಟಿ ಇದೆ ಸರ್ ಅಷ್ಟೇ. ಆಪೂಸ್ ಒಂದಿದೆ, ಕಲ್ಮಿ ಒಂದಿದೆ.
ಹಾ, ರೇಟ್ ಹೆಂಗ್ ಅದಾವ್ರಿ?
ರೇಟ್ ಇದೆ ಸರ್, ಸಣ್ಣ 200 ರೂಪಾಯಿ ಡಜನ್ ಇದೆ ರೀ. ದೊಡ್ಡದು ಇದೆ ರೀ, 300 ರೂಪಾಯಿ ಡಜನ್.
ಸೈಜ್ ಮ್ಯಾಗ?
ಕಲ್ಮಿ ಐತ್ರಿ, 200 ರೂಪಾಯಿ ಡಜನ್ ಐತಿ.
ಹಾ.
ಸೈಜ್ ಬೇರೆ ಬೇರೆ ಐತ್ರಿ, ರೇಟು ಬೇರೆ ಬೇರೆ.
ಯಾವ್ರಿ ಇವು?
ಜೋಗೆಲಪುರ ರೀ.
ಜೋಗೇಲಪುರ.
ಜೋಗೆಲಪುರ.
ಹೆಂಗ್ ಡಜನ್ ರೀ?
ಇವ 350, 300 ರೂಪಾಯಿ ರೀ.
ಹ್ಞೂ ಸರ್.
ಎಣ್ಣೆ ಯಾವ್ಯಾವ ಹಣ್ಣಿನ ತರ ಹಣ್ಣು?
ಹೇಳ್ರಿ, ಯಾವ್ಯಾವ ಇದಾವ ನಿಮ್ ಕಡೆ ಹಣ್ಣು?
ಸರ, ಕಲ್ಮಿ ಮಾವು ಐತ್ರಿ, ಆಪೋಸ್ ಐತ್ರಿ, ಕೇಸರ್ ಐತ್ರಿ.
ಹಾ.
ನಾವು ಮಾರೋದು ಜೋಗಿಲಪುರಂದ ರೀ.
ಹಾ, ಹೆಂಗ್ ಕಿಲೋ ಹಿಡಿದ್ರಿ? ಹೆಂಗ್ ಡಜನ್?
ನಾವು ಡಜನಿಗೆ 300 ರೂಪಾಯಿ ಕೊಡೋದು.
ಡಜನ್. ಹಣ್ಣೆಲ್ಲ ಕ್ವಾಲಿಟಿ ಅದಾವ?
ಕ್ವಾಲಿಟಿ ಐತಿ ಸರ.
ನಿಮ್ಮ ಹೆಸರು ಏನಂದ್ರಿ?
ಬಸೂರ್.